Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸೊನ್ನಾಡಿ ಗ್ರಾಮ ಪಂಚಾಯತಿ ಬೌತ್ನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜನೆ ಮಾಡಿದ್ವಿ. ಅದಕ್ಕೆ ನಮ್ಮ ರೋಟರಿ ಮುಳಬಾಗಿಲು ಸೆಂಟ್ರಲ್ ಹಾಗೂ ವಂಶೋದಯ ಹಾಸ್ಪಿಟಲ್ ಮತ್ತು ಅದೇ ರೀತಿ G F mission centre Mulbagal ಇವರ ಸಹಯೋಗದಿಂದ ಇವತ್ತು ಹೆಲ್ತ್ ಕ್ಯಾಂಪ್ ಅನ್ನ ನಮ್ಮ ಕೋತಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ನಮ್ಮ ರೋಟರಿ ಮುಳಬಾಗಿಲು ಸೆಂಟ್ರಲ್ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಮಾಜಿ ಅಧ್ಯಕ್ಷರಾದ ನಮ್ಮ ರೋಟರಿ ಮಾಜಿ ಅಧ್ಯಕ್ಷರಾದ ಪಿ ಎಸ್ ರಮೇಶನ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ರೋಟರಿ ಹಿರಿಯರಾದ ಸುದರ್ಶನ್ ಬಾಬು ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ವಂಶೋದಯ ಹಾಸ್ಪಿಟಲಿನ ಹೇಮಂತ್ ಸರ್ ಅವರು ಆಗಮಿಸಿದ್ದಾರೆ ಮತ್ತು ಈ ಶಾಲೆಯ ಮುಖ್ಯ ಮುಖ್ಯವಾದಂತ ಸೌಭಾಗ್ಯ ಮೇಡಮ್ ಅವರು ಆಗಮಿಸಿದ್ದಾರೆ ಮತ್ತು ನಮ್ಮ ಜಿ ಎಫ್ ಮತ್ತು ಸಿಬ್ಬಂದಿ ಮತ್ತು ಎಲ್ಲ ಮೇಡಮ್ ದೀಪ ಮೇಡಮ್ ಅವರು ಆಗಮಿಸಿದ್ದಾರೆ ಮತ್ತು ಸಿಬ್ಬಂದಿ ಮತ್ತು ವಂಶೋದಯ ಹಾಸ್ಪಿಟಲ್ ಸಿಬ್ಬಂದಿಗಳು ಮತ್ತು ಅದೇ ರೀತಿ ನಮ್ಗೆ ನಮ್ಗೆಲ್ರಿಗೂ ಸಾಥ್ ಕೊಟ್ಟಂತ food bank food bank Mulbagal ಅಧ್ಯಕ್ಷರಾದ ವಿಷ್ಣುಮೂರ್ತಿ ಅವರು ಸಹ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಮುದ್ದಿನ ಮಕ್ಕಳು ಮತ್ತು ಊರಿನ ಸಾರ್ವಜನಿಕರು ಮತ್ತು ಎಲ್ರಿಗೂ, ಅದೇ ರೀತಿ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ, ಏನಿವತ್ತು ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಬಗ್ಗೆ ಸ್ವಲ್ಪ ಹೇಳ್ಬೇಕಂದ್ರೆ, ಆ ನಾವು ಗಡಿ ಭಾಗದಲ್ಲಿ ಹಳ್ಳಿಗಳಲ್ಲಿರುವಾಗ ನಮ್ಗೆ ಏನೇ ಒಂದು ಆರೋಗ್ಯ ಪ್ರಾಬ್ಲಮ್ ಇದ್ರೂ ಸಹ ನಮ್ಮ ಮನೆ ಬಾಗಿಲು ಬಂದು ನಮ್ಮ ಬಾಗಿಲಲ್ಲಿ ನಮ್ಮ ಆರೋಗ್ಯವನ್ನು ವಿಚಾರಿಸಿ ನಮ್ಗೆ ಏನೇ ಹೆಲ್ತ್ ಬಗ್ಗೆ ಅವ್ರು ಇದು ಮಾಡಿ ನಮ್ಗೆ ಏನ್ ಬೇಕೋ ಅದೆಲ್ಲ ಮಾಡುವಂತಹ ಇವಾಗ ಹಾಸ್ಪಿಟಲ್ ನಮ್ಮ ಮನೆಗೆ ಬರ್ತದೆ. ನಿಜವಾಗ್ಲೂ ನಮ್ಮ ಕೋತ್ನಲ್ಲಿ ಮತ್ತು ಮುಳಬಾಗಿಲು ತಾಲೂಕಿನ ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಬೇಕು ಹಾಸ್ಪಿಟಲ್ ಅವ್ರಿಗೆ. ಯಾಕಂದ್ರೆ ಅವ್ರು ನಮ್ಗೆ ಎಷ್ಟು ನಮ್ಗೆ ಇದೊಂದು ಇದು ಮಾಡ್ತಾ ಇದೆ ಅಂದ್ರೆ ಅವ್ರಿಗೊಂದು ಒಳ್ಳೆ ಒಂದು ಕೀರ್ತಿ ಬರ್ಬೇಕು ನಮ್ಮ ತಾಲೂಕಲ್ಲಿ. ಅದೇ ರೀತಿ ಇವತ್ತು ಆ ವಂಶೋದಯ ಹಾಸ್ಪಿಟಲ್ ಇಂದ ನಾವು ಸುಮಾರು ಒಂದು ನಮ್ ನಾವ್ ಮಾಡ್ಕೊತಂಗೆ ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಒಂದು ಕ್ಯಾಂಪ್ಗಳನ್ನು ಮಾಡಿದ್ವಿ. ಒಳ್ಳೆ ಒಂದು ಮೆಡಿಸಿನ್ ಆಗ್ಲಿ, ಒಂದು ಅವ್ರಿಗೆ ಏನೇ ಪ್ರಾಬ್ಲಮ್ ಇದ್ರೂ ಸಹ ಇನ್ನ ಹೆಚ್ಚಿನ ರೀತಿಯಲ್ಲ ನಾನು ಬೇರೆ ಹಾಸ್ಪಿಟಲ್ ಕಲ್ಸೋದಾಗ್ಲಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ವಂಶೋದಯ ಅಂದ್ರೆ ಕೂಡ ಒಂದು ಹೆಸರಾಗಿದೆ. ಒಂದು ಬಡವರ ಬಗ್ಗೆ ನಿಂತ್ಕೊಂಡಿದ್ದಾರೆ, ಒಳ್ಳೆ ಒಂದು ಆರೋಗ್ಯವನ್ನ ತಪಾಸಣೆಯನ್ನು ಮಾಡಿಸ್ತಾ ಇದ್ದಾರೆ. ಇವತ್ತು ನಮ್ಮ ಎಲ್ಲ ಒಂದು ಪಂಚಾಯತ್ ಬಗ್ಗೆ ಆಗ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ರೋಟರಿ ಭವನಲ್ಲಾಗ್ಲಿ, ಒಂದು ಹಳ್ಳಿಗಳಲ್ಲಾಗ್ಲಿ, ಇವತ್ತು ಮಕ್ಕಳಿಗೆ ಎಲ್ಲ ಚೆಕ್ ಮಾಡಿಸಿದ್ರೆ ಒಂದು ಕಣ್ಣಿನ ಪ್ರಾಬ್ಲಮ್ ಇರ್ಬೋದು, ಅವ್ರು ಇವಾಗ ಚೆಕ್ ಮಾಡಿಸ್ಕೊಂಡ್ರೆ ಏನು ಪ್ರಾಬ್ಲಮ್ ಇರಲ್ಲ. ಅದಕ್ಕೋಸ್ಕರ ಇವಾಗ ಮಕ್ಕಳನ್ನ ಕೂಡ ಒಂದು ಶಾಲೆಯಲ್ಲಾಯ್ತು, ನಮ್ಮ ಊರಿನ ಗ್ರಾಮಸ್ಥರು ಆಯ್ತು, ಎಲ್ಲರೂ ಚೆಕ್ ಮಾಡ್ಕೊಂಡಾಗ ಏನಾನ ಪ್ರಾಬ್ಲಮ್ ಇದ್ರೆ ಅವ್ರು ತಿಳಿಸ್ತಾರೆ. ನಾವು ಬೇಕಾದ್ರೆ ಎಲ್ಲ ತೋರ್ಸ್ಕೋಬಹುದು, ನಮ್ಮ ಪ್ರಾಬ್ಲಮ್ ಏನ್ ಗೊತ್ತಾಗಲ್ಲ. ಅದಕ್ಕೊಂದು ತಲೆನೋವು ಇದೆ ಅಂದ್ರೆ ಅದು ಬಿ ಪಿ ಇರುತ್ತೆ ಅಂತ ಗೊತ್ತಿರಲ್ಲ. ಒಂದ್ ಎದೆ ನೋವು ಇದೆ ಅಂದ್ರೆ ನಾವು ಗ್ಯಾಸ್ಟ್ರಿಕ್ ಅನ್ಕೊಂಡಿರ್ತೀವಿ. ಅದನ್ನ ಚೆಕ್ ಮಾಡಿದಾಗ ಅದೇ ಅವರು ನಮ್ಗೆ ತಿಳಿಸ್ತಾರೆ ಈ ತರ ಇದೆ ಅಂತ. ಅವ್ರ ಕೈಲಿ ಅವ್ರ ಕೈಲಾದಷ್ಟು ನಾವು ಫ್ರೀಯಾಗಿ ಮಾಡ್ಕೊಡ್ತಾರೆ. ನಾವಿಲ್ಲಾಂದ್ರೆ ನಮ್ಗೆ ಈ ತರ ಇದೆ ಅಂದ್ರೂ ಸಹ ನಾವು ಬೇರೆ ಕಡೆ ತೋರ್ಸ್ಕೊಳಕ್ಕೂ ಒಂದು ಇದಾಗುತ್ತೆ. ಇವತ್ತು ಅವರು ನಮ್ಮ ನಮ್ಮ ಮನೆಗೆ ಬಂದು ಈ ತರ ನಾವು ಚೆಕಪ್ ಮಾಡಿ ನಮ್ಗೆ ಒಳ್ಳೆ ಕೆಲಸ ಮಾಡಿದಾಗ ನಾವು ಅದನ್ನ ಇದ್ ಮಾಡ್ಕೋಬೇಕು. ಇವತ್ತು ಉದಾಹರಣೆಗೆ ನನಗೆ ಕಣ್ಣು ಪ್ರಾಬ್ಲಮ್ ಇತ್ತು. ನಿನ್ನೆ ಚೆಕ್ ಮಾಡಿದಾಗ ಮೇಡಮ್ ಅವ್ರು ಹೇಳಿದ್ರು ಅದು ಸ್ವಲ್ಪ ಇದ್ ಮಾಡಿಸ್ಬೇಕು ಅಂತ ಹೇಳಿ. ಅದು ನನ್ಗೆ ಗೊತ್ತಿಲ್ಲ. ಆ ತರ ಎಲ್ಲರೂ ಚೆಕ್ ಮಾಡ್ಸ್ಕೊಳ್ಳೋದು ಒಳ್ಳೇದು. ಇವತ್ತು ಆ, ಇನ್ನ ಒಂದು ಒಂದ್ ವರ್ಷ ಆದ್ರೆ ಅದು ಸ್ವಲ್ಪ ಕಣ್ಣು ಕಾಣಿಸಲ್ಲ ಅಂತ ಹೇಳಿದ್ರು. ನಾನೇ ತೋರ್ಸ್ಕೊಂಡೆ ನೋಡಿ, ಇವಾಗ ನೋಡಿ ಗೊತ್ತಾಗ್ತದೆ. ಆ ತರ ನಾವು ನೋಡ್ಸ್ಕೋಬೇಕು. ನಾವು ಏನ್- ನಾನು ಸುಮಾರು ಕ್ಯಾಂಪ್ ಮಾಡ್ತೇನೆ, ಎಲ್ಲಿ ಹೋದ್ರೂ ನಾನು ಚೆಕಪ್ ಬಿ ಪಿ ಆಗ್ಲಿ, ಶುಗರ್ ಆಗ್ಲಿ, ಆ, ಏನೇ ಆಗ್ಲಿ ಪ್ರಾಬ್ಲಮ್ ತೋರ್ಸ್ಕೊಂತೀನಿ. ಅದು ತೋರ್ಸ್ಕೊಂಡಾಗ ನಮ್ಗೇನಿಲ್ಲ, ಒಂದು ಶುಗರ್ ಚೆಕ್ ಮಾಡ್ಕೊಂಡ್ರೆ ಒನ್ not five ಆಗ್ತದೆ, ಏನು ನಾರ್ಮಲ್ ಅಂತ. ನಾರ್ಮಲ್ ಅಂದಾಗ ನಮ್ಗೊಂದು ಧೈರ್ಯ ಆಗ್ತವ. ಆ ತರ ನಾವೆಲ್ಲರೂ ಚೆಕಪ್ ಮಾಡ್ಕೋಬೇಕು. ಎಲ್ಲರೂ ಕೂಡ ಸಹ ಊರಿನ ಗ್ರಾಮಸ್ಥರು ಬಂದು ಚೆಕಪ್ ಮಾಡ್ಕೊಂಡು, ಮಕ್ಕಳು ಎಲ್ಲರೂ ಚೆಕಪ್ ಮಾಡ್ಬೇಕು. ಇವಾಗ ಕಣ್ಣಿನ ತಪಾಸಣೆ ಅಂತ ಮಾಡ್ತಾ ಇದಾರೆ, ಅವರು ಒಳ್ಳೆ ಒಂದು ಇದ್ ಮಾಡ್ತಾರೆ. ಏನ್ ಪ್ರಾಬ್ಲಮ್ ಇದೆ, ಯಾವ ತರ ಒಂದು ಮಕ್ಕಳಿಗೆ ಓದೋವಾಗ ಯಾವ ತರ ಪ್ರಾಬ್ಲಮ್ ಇದೆ ಅಂತ ಅವರು ತಿಳಿಸ್ಕೊಡ್ತಾರೆ. ಇಲ್ಲಾಂದ್ರೆ ಅವ್ರಿಗೆ ಏನಾರ ಗ್ಲಾಸ್ ಸ್ಪೆಕ್ಸ್ ಬೇಕಂದ್ರೆ ಬೇಕಾದ್ರೆ ಸಹ ಕೊಡ್ತಾರೆ. ಅದನ್ನ ನಮ್ಮ ರೋಟರಿ ಕೂಡ ಸ್ಪೆಕ್ಸ್ ಕೊಡ್ಬೇಕಂದ್ರೆ ನಾವು ಫ್ರೀಯಾಗಿ ಕೊಡ್ತೀವಿ. ಇದಕ್ಕೂ ಮಕ್ಕಳು ಚೆಕ್ ಮಾಡಿಸಿ, ನೀವು ಎಲ್ಲರೂ ಚೆಕಪ್ ಮಾಡಿಸ್ತೀರಿ, ಊರಿನ ಗ್ರಾಮಸ್ಥರಲ್ಲಿ ಚೆಕಪ್ ಮಾಡ್ಕೊಂಡು ಒಳ್ಳೇದಾಗತ್ತೆ. ಎಲ್ಲಾ ಕಡೆನೂ ಒಂದು ಪಂಚಾಯತ್ ಕಡೆಯಿಂದ ಒಂದು ಹಳ್ಳಿ ಕಡೆನೂ ಒಂದು ಕ್ಯಾಂಪ್ ಅನ್ನ ಇದ್ ಮಾಡ್ತಾ ಇದೀವಿ. ಇದರಲ್ಲಿ ನಮ್ಮ ಮೆಡಿಕಲ್ ದೇವರಾಜ ಅರಸು ಅವರು ಅವರು ನಮ್ಗೆ ಸಾಥ್ ಕೊಡ್ತಾ ಇದಾರೆ. ಅದೇ ರೀತಿ ವಂಶದವರು ನಮ್ಗೆ ಸಾಥ್ ಕೊಟ್ಟು ಎಲ್ಲೇ ಕಡೆ ನಾವು ರೋಟರಿಯಿಂದ ಒಂದು ಪ- ಒಂದು ಕಾರ್ಯಕ್ರಮ, ಒಂದು ಹೆಲ್ತ್ ಕ್ಯಾಂಪ್ ಕಾರ್ಯಕ್ರಮ ಇಡ್ಬೇಕಂದ್ರೆ ಅವರು ನಮಗೆ ನಮ್ಮ ಜೊತೆಯಲ್ಲಿದ್ದು ಮಾಡಕ್ಕೆ ರೆಡಿ ಇದ್ದಾರೆ, ನಮ್ಮ ಜೊತೆಯಲ್ಲಿ ಬರ್ತಾರೆ. ಅದೇ ರೀತಿ ಇವಾಗ ನಮ್ಮ ಸಿ ಎಫ್ ಅವರು ಕಣ್ಣಿನ ತಪಾಸಣೆ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಎಲ್ಲಾ ಕಡೆನೂ ಆಗ್ಲಿ ಒಂದು ಬಡ ಅವರು ಇದಿರೋ ಕಡೆ ಚೆಕ್ ಮಾಡಿಸ್ಕೊಳ್ಳೋಣ ಒಳ್ಳೇದಾಗತ್ತೆ ಅಂತೇಳಿ ಒಂದು ಎಲ್ಲಾ ಕಡೆನೂ ಮಾಡಿಸ್ತಾ ಇದೀವಿ. ಎಲ್ರಿಗೂ ಒಂದು ನಮ್ಗೆ ಒಳ್ಳೇದಾಗತ್ತೆ. ಎಲ್ರೂ ತಪ್ಪದೆ ಎಲ್ಲೇ ಹೆಲ್ತ್ ಕ್ಯಾಂಪ್ ಆದ್ರೂ ಸಹ ಚೆಕ್ ಮಾಡಿಸ್ಕೋಬೇಕು.
ಬನ್ನಿ ಸರ್.
ಆ ಚೆಕ್ ಮಾಡಿಸ್ಕೊಂಡಾಗ ನಮ್ಗೆ ಯಾವುದೇ ತೊಂದರೆ ಇಲ್ದಿರ ನಮ್ಗೆ ಒಳ್ಳೇದಾಗತ್ತೆ ಅಂತ ನಾವು ಇವತ್ತು ಈ ಚೆಕಪ್ ಹೆಲ್ತ್ ಚೆಕಪ್ ಅನ್ನ ಇಷ್ಟು ನಾವು ಒಂದು ಹಳ್ಳಿಗಳಲ್ಲಿ ಆಗ್ಲಿ, ಒಂದು ಶಾಲೆಗಳಾಗ್ಲಿ, ಒಂದು ನಮ್ಮ ರೋಟರಿ ಭವನದಲ್ಲಾಗ್ಲಿ, ಎಲ್ಲಾ ಕಡೆನೂ ಒಂದು ನಮ್ಮ ಪಿ ಎಸ್ ರಮೇಶ್ ಅವರು ಹೇಳಿದಾಗ ಆ ಮೋರ್ಚ್ ರೋಗದ ಒಂದು ಯಾರು ಗೊತ್ತಿರ್ಲಿಲ್ಲ ಅಂತ ಒಂದು ಇದಾಯ್ತು.
ಅಧ್ಯಕ್ಷ ರಾ ಲೋಪಲ್ ರಾ.
ಏನಂದ್ರೆ ಇವತ್ತು ಆ, ಒಂದು ಮೋರ್ಚ್ ರೋಗ ಅಂದ್ರೆ ಎಂಟು ದಿ- ಎಂಟು ಜನರಿಗೆ ಆ ಒಂದು ಸಿಸರಿಂಗ್ ಅಂತ ಮಾಡ್ಬೇಕಾಗಿತ್ತು. ಒಂದು ಸುಮಾರು ಆರು ಲಕ್ಷದಿಂದ ಏಳು ಲಕ್ಷ ಆಗುತ್ತೆ. ಅವರು ಹಾಸ್ಪಿಟ್ಲಿಂದಾನೇ ಫ್ರೀ ಆಗಿ ಮಾಡ್ಕೊಡ್ತಾ ಇದ್ರೆ ನಮ್ಮ ಇದರಲ್ಲಿ ಯಾವ ತರ ಆಸ್ಟರ್.
ಆಸ್ಟರ್.
ಆಸ್ಟರ್ ಹಾಸ್ಪಿಟಲ್ ಅವರು ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದಾರೆ.
I T corridor Rotary ಅವ್ರ ಸಪೋರ್ಟ್ ಇಂದ ಮಾಡ್ತಾರೆ.
ಒಬ್ಬರಿಗೆ ಮಾಡ್ಬೇಕಂದ್ರೂ ಒಬ್ಬರಿಗೆ ಮಾಡ್ಬೇಕಂದ್ರೂ ಆರು ಲಕ್ಷದಿಂದ ಏಳು ಲಕ್ಷ ಆಗುತ್ತೆ. ಅದೊಂದು ಇಪ್ಪತ್ತು ಇಪ್ಪತ್ತು ಜನಕ್ಕೆ ಒಂದು ಮೂರು ವರ್ಷ ಮೆಡಿಸಿನ್ ಫ್ರೀ. ಅದು ಮೆಡಿಸಿನ್ ತಗೊಂಡ್ರೆ ಏನಾಗಲ್ಲ ಅಂತ ಅಂತ ಅವ್ರಿಗೂ ಅದು ಯಾವ ಕಂಡೀಷನ್ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಇದನ್ನ ಆಪರೇಷನ್ ಮಾಡ್ಬೇಕಂತ ಆಪರೇಷನ್ ಮಾಡ್ತಾರೆ, ಇಲ್ಲಾಂದ್ರೆ ಒಂದು ಒಂದ್ ತಿಂಗಳು ಎರಡು ತಿಂಗಳು ಮೆಡಿಸಿನ್ ತಗೊಂಡ್ರೆ ಕ್ಲಿಯರ್ ಆಗುತ್ತೆ ಅಂತ ಅವರು ಒಂದು ಸಜೆಷನ್ ಕೊಟ್ಟಿದ್ದಾರೆ ನಮ್ಗೆ. ಅದನ್ನ ಇದು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಅವರು ಮುಳಬಾಗಿಲು ಬಂದು ಫಸ್ಟ್ ಇದೇ ತರ ಮಾಡಿ ಅವ್ರು ನಿಜವಾಗ್ಲೂ ಎಲ್ರಿಗೂ ನಾವು ಎಲ್ಲರೂ ಸೇರಿ thanks ಹೇಳ್ಬೇಕು. ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಒಂದು ಆರು ಲಕ್ಷ ಏಳು ಲಕ್ಷ ಅಂದ್ರೆ ಸುಮ್ಮನೆ ಅಂತಲ್ಲ, ಫ್ರೀಯಾಗಿ ಹೋಗಿ ಮಾಡಿಸಿ ಕಳಿಸ್ತಾ ಇದ್ದಾರೆ, ಮೆಡಿಸಿನ್ ಕೊಡ್ತಾ ಇದ್ದಾರೆ. ಇವತ್ತು ಅದೇ ರೀತಿ ನಾವು ಇವತ್ತು ತಾಲೂಕಿನಲ್ಲಿ ಅಲ್ಲಲ್ಲಿ ಹಳ್ಳಿಗಳಲ್ಲಿ ಶಾಲೆಗಳಲ್ಲಿ ಎಲ್ಲಾ ಕಡೆನೂ ಮಾಡಿಸ್ತಾ ಇದ್ದೀವಿ ನಮ್ಮ ರೋಟರಿಯಿಂದ. ಮತ್ತು ಫುಡ್ ಬ್ಯಾಂಕ್ ಇದನ್ನ ಮಾಡಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಮ ವಂಶದವರು ಕೂಡ ನೋಡಿ ಎಲ್ಲ ಮೆಡಿಸಿನ್ ಗಿಡ ಎಲ್ಲ ಎತ್ಕೊಂಡ್ ಬಂದಿದ್ದಾರೆ. ತೋರಿಸಿದಾಗ ಏನನ್ನ ಮೆಡಿಸಿನ್ ಬೇಕಂದ್ರೆ ಅಲ್ಲೇ ಮೆಡಿಸಿನ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅಂತ ಫ್ರೀ ಕೊಟ್ಟು ಇದು ಮಾಡುವಂತ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ನಾವೆಲ್ಲ ತಪ್ಪದೆ ಎಲ್ಲ ಕಡೆನೂ ಮಾಡಿಸ್ಕೋಬೇಕು ಅಂತೇಳಿ ಈ ನಾಲ್ಕು ಮಾತಾ ಮಾತಾಡೋಕೆ ಅವಕಾಶ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್. ಅದೇ ರೀತಿ ನಮ್ಮ ರೋಟರಿ ಸದಸ್ಯರ.